ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ವನಕ್ಕೆ ಹೋಗುವುದಾಗಿ ಸೀತಾದೇವಿಗೆ ಹೇಳಿದ್ದು ಎಂಬ ಇಪ್ಪತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ಶ್ರೀರಾಮನು ಕೌಸಲ್ಯಾದೇವಿಗೆ ನಮಸ್ಕಾರಗಳನ್ನು ಮಾಡಿ ಆ ದೇವಿಯ ಆಶೀರ್ವಾದಗಳನ್ನು ಕೈಗೊಂಡು ಧರ್ಮ ಮಾರ್ಗ ಪ್ರವರ್ತಕನಾಗಿ ವನವಾಸಕ್ಕೆ ಸಿದ್ಧನಾದನು. ಅನಂತರ ಸಮಸ್ತ ಜನರಿಂದಲೂ ಇಟ್ಟಣಿಸಿದ್ದ ರಾಜಮಾರ್ಗವನ್ನು ತನ್ನ ಕಾಂತಿಯಿಂದ ಬೆಳಗಿಸುತ್ತಾ ಸದ್ಗುಣಗಳಿಂದ ಸಮಸ್ತ ಜನರ ಮನಸ್ಸುಗಳು ಕರಗುವಂತೆ ಮಾಡುತ್ತಾ ತನ್ನ ಅರಮನೆಗೆ ಹೋದನು. ಅಲ್ಲಿ ಪಟ್ಟಾಭಿಷೇಕೋತ್ಸವ ನಿಮಿತ್ತವಾಗಿ ದೇವತಾರಾಧನೆಯನ್ನು ಮಾಡುತ್ತಾ ಪಟ್ಟಾಭಿಷೇಕಕ್ಕೆ ವಿಘ್ನವಾದ ವೃತ್ತಾಂತವನ್ನೇ ಅರಿಯದೆ ಉತ್ಸಾಹದಿಂದ ಅನೇಕ ಅಲಂಕಾರಯುಕ್ತಳಾಗಿದ್ದ ಸೀತಾದೇವಿಯ ಅಂತಃಪುರಕ್ಕೆ ಹೋದನು. ಆಗ ಶ್ರೀರಾಮನನ್ನು ಕಂಡು ರಾಜನೀತಿಯನ್ನು ಬಲ್ಲ ಸೀತಾದೇವಿಯು ಎದುರುಗೊಂಡು ಬಂದಳು. ಶ್ರೀರಾಮನು ಆ ದೇವಿಯ ಸಮೀಪಕ್ಕೆ ಹೋಗಿ ಲಜ್ಜೆಯಿಂದ ತಲೆ ಬಗ್ಗಿಸಿಕೊಂಡನು. ಆಗ ಸೀತಾದೇವಿಯು ಮನೋವ್ಯಥೆಯಿಂದ ಚಿಂತಾಕ್ರಾಂತನಾಗಿ ನಡೆದ ವೃತ್ತಾಂತವನ್ನು ಹೇಳುವುದಕ್ಕೆ ಸಂಕೋಚ ಪಡುತ್ತಾ ಮುಖ ಕಾಂತಿಗುಂದಿ ಮೌನದಲ್ಲಿದ್ದ ಆತನ ಮುಖಭಾವವನ್ನು ಕಂಡು ನಡುಗಿ ಹೋದಳು. ಶ್ರೀರಾಮಚಂದ್ರನಿಗೆ ಹಾಗಾದರೆ ವನವಾಸಕ್ಕೆ ಹೋಗಬೇಕೆಂದು ವ್ಯಥೆಯಿತ್ತೆ? ಖಂಡಿತವಾಗಿಯೂ ಇಲ್ಲ. ಆತನಿಗೆ ವನವಾಸಕ್ಕೆ ಹೋಗಬೇಕೆಂಬ ವ್ಯಥೆಗಿಂತಲೂ ಹೆಚ್ಚಾಗಿ ತನ್ನ ತಂದೆಯಾದ ದಶರಥನ ಮಾತನ್ನು ನಡೆಸಬೇಕು, ಕೈಕೇಯಿಗೆ ಯಾವ ಆತಂಕವೂ ಉಂಟಾಗದಂತೆ ನೋಡಿಕೊಳ್ಳಬೇಕು, ತಾಯಿಯಾದ ಕೌಸಲ್ಯೆಯ ಆರೋಗ್ಯದ ಬಗ್ಗೆ ಚಿಂತೆ ಹಾಗೂ ತನ್ನ ಎಲ್ಲ ಪ್ರಜಾಜನರು ಯಾರೆಲ್ಲರೂ ತಾನೇ ರಾಜನಾಗಬೇಕೆಂದು ಬಯಸಿದ್ದರು ಅವರ ಆಶಯವನ್ನು ಭಂಗಗೊಳಿಸಿ ವನಕ್ಕೆ ಹೋಗುತ್ತಿರುವುದಕ್ಕೆ ವ್ಯಥೆ ಪಡುತ್ತಾನೆ. ಆದರೆ ತಂದೆಯ ಎದುರಿಗಾಗಲಿ ಹಾಗೂ ಆತಂಕದಿಂದಲೇ ಇರುವಂತಹ ಕೈಕೇಯಿಯ ಎದುರಿಗೆ ಆತ ಆತಂಕವನ್ನು ಭಾವೋದ್ವೇಗವನ್ನು ತೋರಿಸಿಕೊಳ್ಳಲಿಲ್ಲ. ಇನ್ನು ಪ್ರಜೆಗಳ ಎದುರಿಗೆ ಸದಾ ಸಮಾಧಾನ ಚಿತ್ತನಾಗಿಯೇ ಇದ್ದ. ಕೊನೆಗೆ ತನ್ನ ತಾಯಿಯಾದ ಕೌಸಲ್ಯಗೂ ಆತಂಕವಾಗಬಾರದೆಂದು ಆತ ಸಮಾಧಾನದಿಂದಲೇ ಇದ್ದ. ಮೊದಲೇ ಕ್ರೌರ್ಯದಿಂದ ಗುಡುಗುತ್ತಿದ್ದ ಲಕ್ಷ್ಮಣನಿಗೆ ಸಮಾಧಾನವನ್ನು ಹೇಳುತ್ತಿದ್ದ. ಆದರೆ ಸಂಗಾತಿಯಾದ ಸೀತೆಯ ಎದುರಿಗೆ ಬಂದಾಗ ಆ ಎಲ್ಲ ಸಂಕಟ ದುಗುಡಗಳು ಮನಸ್ಸಿನಲ್ಲಿ ಒಮ್ಮೆಗೆ ಕಾಣಿಸಿಕೊಂಡವು. ಅವೆಲ್ಲವೂ ಮುಖದ ಮೇಲೆ ಪ್ರತಿಫಲಗೊಂಡವು.
ಯಾವುದನ್ನು ನಾವು ಎಲ್ಲೇ ಮುಚ್ಚಿಟ್ಟರೂ ಸಂಗಾತಿಯ ಎದುರು ಮುಚ್ಚಿಡುವ ಕೆಲಸವನ್ನು ಮಾಡಬಾರದು. ಅದು ಸ್ತ್ರೀಯೇ ಆಗಲಿ ಪುರುಷನೇ ಆಗಲಿ. ಪರಸ್ಪರ ಜೀವನದ ಹತ್ತು ಹಲವು ವರ್ಷಗಳು ಒಟ್ಟಿಗೆ ಇರುತ್ತಾರೆ. ಸಾಮಾನ್ಯವಾಗಿ ಆರಂಭದ ಹತ್ತಿಪ್ಪತ್ತು ವರ್ಷಗಳು ತಂದೆ ತಾಯಿಯರ ಬಳಿ ಇರುತ್ತೇವೆ. ಆ ಸಮಯ ಕಳೆದ ನಂತರ ಅತಿ ದೀರ್ಘಕಾಲ ಸಂಗಾತಿಯೊಂದಿಗೆ ಜೀವನವನ್ನು ಕಳೆಯುತ್ತೇವೆ. ಆ ಕಾರಣದಿಂದಾಗಿ ಸಂಗಾತಿಯ ವಿಷಯದಲ್ಲಿ ಯಾವ ಮುಚ್ಚುಮರೆಯೂ ಇಲ್ಲದೆ ಎಲ್ಲ ಭಾವಗಳನ್ನು ತೋರ್ಪಡಿಸಿಕೊಂಡಾಗಲೇ ಅಲ್ಲವೇ ಸಂಗಾತಿಯಿಂದ ಸಂಪೂರ್ಣ ಬೆಂಬಲ ದೊರೆತು ಮನಸ್ಸಿಗೆ ಸಮಾಧಾನವಾಗುವುದು. ಆ ಕಾರಣದಿಂದಾಗಿ ಸೀತೆಯ ಎದುರಿಗೆ ಮಾತ್ರವೇ ಆತನ ಭಾವೋದ್ವೇಗಗಳು ಕಾಣಿಸಿಕೊಳ್ಳುತ್ತವೆ. ಅದನ್ನು ಕಂಡು ಸೀತೆ ನಡುಗಿ ಹೋಗುತ್ತಾಳೆ. ಆಕೆಗೆ ನಡೆದಿರುವ ಯಾವ ಸಂಗತಿಯ ಅರಿವೂ ಇಲ್ಲ. ಆಗ ಅವಳು, ಪ್ರಾಣವಲ್ಲಭ, ಯಾವ ಕಾರಣದಿಂದ ಚಿಂತಾಕ್ರಾಂತನಾಗಿದ್ದೀಯೇ? ಈ ದಿವಸ ಗುರುಪುಷ್ಯ ಯೋಗದಲ್ಲಿ ನಿನಗೆ ಪಟ್ಟಾಭಿಷೇಕವೆಂದು ಬ್ರಾಹ್ಮಣರು ನಿಶ್ಚಯಿಸಿದ್ದಾರೆ. ನೀನು ಏಕೆ ಹರ್ಷಪಡದೇ ಇದ್ದೀಯೇ? ನೂರು ಸಲಾಕೆಗಳಿಂದ ನಿರ್ಮಿತವಾದ ಚಿನ್ನದ ಕಾವುಳ್ಳ ಶ್ವೇತಛತ್ರದ ನೆಲದಲ್ಲಿ ಬರುವಂತಹ ನಿನ್ನ ಮುಖವು ಈಗ ಏಕೆ ಸತ್ತಿಗೆ ಇಲ್ಲದೆ ಕಾಂತಿಗೊಂದಿದೆ? ಚಂದ್ರನಂತೆಯೂ ಹಂಸ ಪಕ್ಷಿಯಂತೆಯೂ ಅತ್ಯಂತ ಬಿಳುಪಾದ ಚಾಮರಗಳಿಂದ ಎರಡು ಪಾರ್ಶ್ವಗಳಲ್ಲಿ ಬೀಸಲ್ಪಡುವಂತಹ ನಿನ್ನ ಮುಖ ಕಮಲವು ಈಗ ಏಕೆ ಚಾಮರಗಳಿಲ್ಲದೆ ಬಾಡಿದೆ? ನಿನ್ನ ಮುಂದುಗಡೆಯಲ್ಲಿ ಅನೇಕ ನುಡಿಜಾಣ್ಮೆಯುಳ್ಳ ಮಂಗಳ ಪಾಠಕರು ಸ್ತೋತ್ರ ಪಾಠಗಳನ್ನು ಹೇಳಿಕೊಂಡು ಬರುತ್ತಿಲ್ಲಬೇಕೆ? ವೇದ ಪಾಠಕರಾದ ಬ್ರಾಹ್ಮಣೋತ್ತಮರು ಮೊಸರು, ಜೇನುತುಪ್ಪ, ಮಂತ್ರಾಕ್ಷತೆ, ಧೂಪಗಳನ್ನು ವೇದೋಕ್ತ ಮಂತ್ರಗಳಿಂದ ನಿನ್ನ ಶಿರಸ್ಸಿನಲ್ಲಿ ಸೇಸೆಯನ್ನಿಕ್ಕಿ ಏಕೆ ಹರಸುತ್ತಿಲ್ಲ? ನೀನು ಅರಮನೆಯಿಂದ ಹೊರಟೆಯಾದರೆ ಅನೇಕ ಪ್ರಧಾನಿಗಳು, ಪರಿಜನರು, ಪುರಜನರು ನಿನ್ನ ಹಿಂದೆ ನಡೆಯುತ್ತಿದ್ದರಲ್ಲ. ಈಗ ಯಾವ ಕಾರಣದಿಂದ ಅವರು ಯಾರೂ ಬರಲಿಲ್ಲ? ರತ್ನ ಖಚಿತವಾದ ಭೂಷಣಗಳಿಂದ ಅಲಂಕರಿಸಲ್ಪಟ್ಟ ವಾಯುವೇಗವುಳ್ಳ ನಾಲ್ಕು ಕುದುರೆಗಳನ್ನು ಕಟ್ಟಿರುವ ರಥವು ನಿನ್ನ ಮುಂದುಗಡೆಯಲ್ಲಿ ಏಕೆ ಬರಲಿಲ್ಲ? ಸುವರ್ಣಮಯವಾದ ಘಂಟೆಗಳು, ಗಂಧಾನುಲೇಪ ಮೊದಲಾದ ಅಲಂಕಾರವುಳ್ಳದ್ದಾಗಿ ಕಾಲ ಮೇಘಕ್ಕೆ ಸರಿಯಾದ ಪಟ್ಟದ ಆನೆಯು ಯಾವ ಕಾರಣದಿಂದ ನಿನ್ನ ಸಂಗಡ ಬರಲಿಲ್ಲ? ಸುವರ್ಣಮಯವಾದ ಭದ್ರಾಸನವು ಎಲ್ಲಿ? ನಿನ್ನ ಪಟ್ಟಾಭಿಷೇಕವು ಸಮೀಪಿಸಿದ ಸಮಯದಲ್ಲಿ ನಿನ್ನ ಮುಖಾರವಿಂದವು ಏಕೆ ಹರ್ಷಗೊಂದಿದೆ ಎಂದು ಹಂಬಲಿಸುತ್ತಾ ಕೇಳಿದಳು. ಆಗ ಶ್ರೀರಾಮನು ಆ ದೇವಿಯನ್ನು ಕುರಿತು, ಸೀತೆ, ಲೋಕಪ್ರಸಿದ್ಧವಾದ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದ ದಶರಥರಾಯನು ನನ್ನನ್ನು ವನವಾಸಕ್ಕೆ ಕಳುಹಿಸಿದನು. ದಶರಥರಾಯನು ಪೂರ್ವದಲ್ಲಿ ದೇವಾಸುರ ಯುದ್ಧದಲ್ಲಿ ದೇವತೆಗಳಿಗೆ ಸಹಾಯವಾಗಿ ಹೋಗಿ ಗಾಯ ಪಡೆದು ಮೂರ್ಛಿತನಾಗಿದ್ದ ಸಮಯದಲ್ಲಿ ಕೈಕೇಯಿ ದೇವಿಯು ಆತನನ್ನು ರಕ್ಷಿಸಿದಳಂತೆ. ಆಗ ದಶರಥರಾಯನು ಆ ದೇವಿಗೆ ಎರಡು ವರಗಳನ್ನು ಕೊಟ್ಟನಂತೆ.
ಈಗ ಕೈಕೇಯಿ ದೇವಿಯು ಒಂದು ವರದಿಂದ ನಾನು ಹದಿನಾಲ್ಕು ವರ್ಷಗಳು ವನವಾಸಕ್ಕೆ ತೆರಳುವಂತೆಯೂ ಮತ್ತೊಂದು ವರದಿಂದ ಭರತನಿಗೆ ಪಟ್ಟಾಭಿಷೇಕವಾಗುವಂತೆಯೂ ಬೇಡಿಕೊಳ್ಳಲು ದಶರಥರಾಯನು ಕೊಟ್ಟ ಮಾತಿಗೆ ತಪ್ಪಿದರೆ ತನ್ನ ಸತ್ಯಕ್ಕೆ ಹಾನಿ ಬರುವುದೆಂಬ ಭಯದಿಂದ ಆ ದೇವಿಯ ಮಾತನ್ನು ಅಂಗೀಕರಿಸಿದನು. ಭರತನಿಗೆ ಪಟ್ಟಾಭಿಷೇಕ ಮಾಡುವುದಕ್ಕಾಗಿ ನನ್ನನ್ನು ವನಕ್ಕೆ ಕಳುಹಿಸಿದನು. ಇದೇ ನಡೆದ ವೃತ್ತಾಂತ. ನಾನು ವನವನ್ನೈದುತ್ತೇನೆ. ನೀನು ಬುದ್ಧಿವಂತೆಯಾಗಿ ಸಾವಧಾನದಲ್ಲಿ ಕಾಲಗತಿಯನ್ನರಿತು ಭರತನ ಸಮೀಪದಲ್ಲಿ ನನ್ನ ಸದ್ಗುಣಗಳನ್ನು ಹೇಳದೇ ಇರು. ಐಶ್ವರ್ಯ ಮದದಿಂದ ಮೋಹಿತರಾದವರು ಪರರ ಸ್ತೋತ್ರವನ್ನು ಕೇಳಿದರೆ ಅಸಹನೆಯನ್ನು ಹೊಂತೋರಿಸುತ್ತಾರೆ. ಆದ ಕಾರಣ ಭರತನ ಸಮ್ಮುಖದಲ್ಲಿ ನನ್ನ ಗುಣಗಳನ್ನು ನುಡಿಯಬೇಡ. ನೀನು ಆತನಿಂದ ವಿಶೇಷ ವಸ್ತುಗಳನ್ನು ತೆಗೆದುಕೊಳ್ಳದೆ ಆತನು ಹೇಳಿದಂತೆ ಇರು. ದಶರಥರಾಯನು ಭರತನಿಗೆ ಸಮಸ್ತ ರಾಜ್ಯಾಧಿಪತ್ಯವನ್ನು ಕೊಟ್ಟಿದ್ದಾನೆ. ಆದ ಕಾರಣ ನೀನು ಆತನಿಗೆ ವಿಧೇಯಳಾಗಿರು. ದಶರಥ ರಾಯನಿಗೂ ಸೇವಾ ಸತ್ಕಾರಗಳನ್ನು ಮಾಡಿಕೊಂಡಿರು. ನಾನು ಆತನ ಆಜ್ಞೆಯನ್ನು ಪರಿಪಾಲಿಸುವುದಕ್ಕಾಗಿ ಈಗಲೇ ವನಕ್ಕೆ ಹೋಗುತ್ತೇನೆ. ನೀನು ಬುದ್ಧಿವಂತೆಯಾಗಿ ಸುಖದಲ್ಲಿಯಿರು. ನಾನು ವನಕ್ಕೆ ಹೋದ ಮೇಲೆ ವ್ರತೋಪವಾಸ ನಿಯಮಾದಿಗಳನ್ನು ಮಾಡಿಕೊಂಡು ಪ್ರಾತಃ ಕಾಲದಲ್ಲೆದ್ದು ವಿದ್ಯುಕ್ತ ಪ್ರಕಾರದಲ್ಲಿ ದೇವತಾರ್ಚನೆಯನ್ನು ಪ್ರತಿದಿನದಲ್ಲಿಯೂ ದಶರಥರಾಯನಿಗೆ ವಂದನೆಯನ್ನು ಮಾಡಿ ಪುತ್ರ ಶೋಕದಿಂದ ಕೃಷಿಯಾಗಿ ವೃದ್ಧೆಯಾದ ಕೌಸಲ್ಯಾದೇವಿಯ ಸೇವೆಯನ್ನು ಮಾಡಿಕೊಂಡಿರು. ಧರ್ಮವೇ ಜಯವೆಂದು ಆಲೋಚಿಸಿ ನನ್ನ ಬಲತಾಯಿಯಾದ ಕೈಕೇಯಿ ದೇವಿಗೂ ಸುಮಿತ್ರಾ ದೇವಿಗೂ ಅಂತರಂಗ ಪೂರ್ವಕವಾಗಿ ವಿನಯದಿಂದ ಸೇವೆಯನ್ನು ಮಾಡು. ನನಗೆ ತಾಯಿಗಳೆಲ್ಲರೂ ಎಲ್ಲ ತಾಯಂದಿರು ಸಮವಾದವರು. ಭರತ ಶತ್ರುಘ್ನರು ನನ್ನ ಪ್ರಾಣಕ್ಕೆ ಸರಿಯಾದವರು. ಅವರನ್ನು ನಿನ್ನ ಒಡಹುಟ್ಟಿದವರನ್ನು ಮಕ್ಕಳನ್ನು ಕಾಣುವ ಮರ್ಯಾದೆಯಲ್ಲಿ ಕಾಣು. ಒಂದು ಸಾರಿಯಾದರೂ ಭರತನಿಗೆ ವಿರೋಧವಾದ ಕಾರ್ಯವನ್ನು ಮಾಡಬೇಡ. ಆತನು ರಾಜ್ಯಕ್ಕೆ ಒಡೆಯನು, ವಂಶ ಪ್ರವರ್ತಕನು. ಲೋಕದಲ್ಲಿ ಅರಸರ ಸೇವೆಯನ್ನು ಭಕ್ತಿಯಿಂದ ಮಾಡಿದರೆ ಅವರು ಪ್ರಸನ್ನರಾಗಿ ಬೇಡಿದ ವಸ್ತುಗಳನ್ನು ಕೊಡುವರು, ಅಲ್ಲದಿದ್ದರೆ ಕೋಪಿಸುವರು. ಅರಸರು ತಮಗೆ ಅಹಿತವನ್ನು ಮಾಡುವ ಮಕ್ಕಳನ್ನಾದರೂ ಬಿಟ್ಟು ಬಿಡುವರು. ಆದ ಕಾರಣ ನೀನು ಎಲ್ಲರಿಗೂ ವಿಧೇಯಳಾಗಿ ದಶರಥ ರಾಯನ ಸೇವೆಯನ್ನು ಮಾಡುತ್ತಾ ಭರತನಿಗೆ ಹಿತವಾದ ಕೃತ್ಯವನ್ನೇ ಮಾಡಿಕೊಂಡು ಇಲ್ಲಿಯೇ ವಾಸವಾಗಿರು ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.